ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಜಂಗಮಾಣಿಯ ಕಸರತ್ತು. ಮಕ್ಕಳ ಕೈಯಲ್ಲಿ ಮೊಬೈಲ್, ಆಡುತ್ತಾರೆ ನಿಜಕ್ಕೂ ಐಲುಪೈಲ್. ಮಕ್ಕಳ ಕೈಯಲ್ಲಿ ಮೊಬೈಲ್, ಆಡುತ್ತಾರೆ ನಿಜಕ್ಕೂ ಐಲುಪೈಲ್. ಹಗಲು ರಾತ್ರಿಯ ಅರಿವೇ ಇಲ್ಲ, ದಿನವಿಡೀ ನೋಡಿದರೂ ಸಮಾಧಾನವಿಲ್ಲ. ಹಗಲು ರಾತ್ರಿಯ ಅರಿವೇ ಇಲ್ಲ, ದಿನವಿಡೀ ನೋಡಿದರೂ ಸಮಾಧಾನವೇ ಇಲ್ಲ. ದೂರವಾಣಿಯ ವಿರುದ್ಧ ನಿಂತು, ದೂರವಾಣಿಯ ವಿರುದ್ಧ ನಿಂತು ಗೆದ್ದಿರುವೆ ಮುಗ್ಧರನ್ನು ಅಂತೂ ಇಂತು. ಇಡೀ ಭೂಗೋಳವೇ ನಿನ್ನ ಮುಷ್ಟಿಯಲ್ಲಿ, ಇಡೀ ಭೂಗೋಳವಿದೆ ನಿನ್ನ ಮುಷ್ಟಿಯಲ್ಲಿ. ನೆನಪಿನ ಶಕ್ತಿ ನಶಿಸುತ್ತಿದೆ ಮಕ್ಕಳಲ್ಲಿ. ಎಲ್ಲಿಂದ ಎಲ್ಲಿಗೆ ಹೋದರೂ ನೀ ಸಾರಥಿ, ಎಲ್ಲಿಂದ ಎಲ್ಲಿಗೆ ಹೋದರೂ ನೀ ಸಾರಥಿ. ಮನುಷ್ಯನಿಗೆ ನೀನಿಲ್ಲವಾದರೆ ಅಧೋಗತಿ. 24 ಗಂಟೆಗಳು ಸಾಲದು ಕೈ ಬಿಡಿಯದ ಸಂಗಾತಿ, 24 ಗಂಟೆಗಳು ಸಾಲದು ಕೈ ಬಿಡದ ಸಂಗಾತಿ. ನಿನ್ನಿಂದ ಮನೆಯಲ್ಲಿ ಮಾಯವಾಗಿದೆ ಸುಖಶಾಂತಿ. ಆಧುನಿಕ ಜಗತ್ತಿನ ಯಜಮಾನ, ಆಧುನಿಕ ಜಗತ್ತಿನ ಯಜಮಾನ, ಮಕ್ಕಳು ದಾಸರಾಗುತ್ತಿರುವುದು ಇಲ್ಲ ಅನುಮಾನ. ಈ ಜಂಗಮಾಣಿಯು ನಿಜಕ್ಕೂ ಒಂದು ಚಟ, ಈ ಜಂಗಮವಾಣಿ ನಿಜಕ್ಕೂ ಒಂದು ಚಟ. ಮಕ್ಕಳ ಮನೋವಿಲಾಸಕ್ಕೆ ಆಡುವುದು ಆಟ. ಬದುಕಿನ ಶೈಲಿ ಸಂಪೂರ್ಣ ಬದಲಾಗಿದೆ, ಬದುಕಿನ ಶೈಲಿ ಸಂಪೂರ್ಣ ಬದಲಾಗಿದೆ. ಸಂಬಂಧಗಳ ನಡುವೆ ಸಮ್ಮಿಲನವೇ ಮಾಯವಾಗಿದೆ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.